ಹಾ ದೇವ್ರೆ, ನಾನು ಎಷ್ಟು ದಿನದಿಂದ ಕೇಳ್ಕೊಂತಾ ಇದ್ದೀನಿ ನಿನ್ನ, ನೀನು ಯಾಕೋ ನನ್ನ ಮೇಲೆ ಕರುಣೆನೇ ತೋರಿಸ್ತಾ ಇಲ್ವಲ್ಲ. ವಾರದಲ್ಲಿ ನಾಲ್ಕು ಸಲನೂ ಹೂವು ತಂದಾಗ ಪೂಜೆ ಮಾಡ್ತೀನಿ, ವಾರದಲ್ಲಿ ನಾಲ್ಕು ಸಲನೂ ರುಚಿ ರುಚಿಯಾಗಿ ನೈವೇದ್ಯ ಮಾಡ್ತೀನಿ ನಿನಗೆ. ಆದ್ರೂ ನೀನು ಯಾಕೋ ನನ್ನ ಮೇಲೆ ಕರುಣೆನೇ ತೋರಿಸ್ತಿಲ್ವಲ್ಲಪ್ಪ.
ಅಯ್ಯೋ ಸುಗುಣಾತಿ ಯಾವಾಗಿಂದ ಏನೋ ಕೇಳ್ಕೊಂತಿದ್ದಾಳಲ್ಲ. ಓಹೋ, ಅವಳ ಗಂಡ್ಗೆ ಏನೋ ಪ್ರಮೋಷನ್ ಆಗುತ್ತೇನೋ, ಅದಕ್ಕೆ ಕೇಳ್ಕೊಂತ ನಿಂತಾಳೆ.
ನಂಗಂತೂ ಈ ಬಾಯ್ಬಡಿಕೆ ಅತ್ತೆ ಕಾಟ ತಡ್ಕೊಂಡು ತಡ್ಕೊಂಡು ಸಾಕಾಗೋಗೈತೆ ತಂದೆ. ಏನಾದರೂ ಮಾಡಿ ನಮ್ಮ ಅತ್ತೆ ಕೈಯೋ ಕಾಲೋ ಮುರ್ಕೊಂಡು ಮೂಲೆಯಲ್ಲಿ ಕುತ್ಕೊಂಡು ನಾನು ಹೇಳ್ದಂಗೆ ಕೇಳ್ಬೇಕು ಹಂಗೆ ಮಾಡಪ್ಪ. ಇಲ್ಲಾಂದರೆ ನಮ್ಮ ಅತ್ತೆಗೆ ಇದ್ದಕ್ಕಿದ್ದಂಗೆ ಜ್ಞಾನೋದಯ ಆಗಿ ನೀನೇ ಈ ಮನೆ ಯಜಮಾನಿ, ಇನ್ಮೇಲೆ ನೀನು ಹೇಳ್ದಂಗೆ ಎಲ್ಲ ನಡೆಯೋದು ಅನ್ನೋ ಥರ ಅವರೇ ನನ್ಗೆ ಹೇಳಿ ಅವ್ರು ಸೈಲೆಂಟಾಗಿ ಕುತ್ಕೊಳ್ಳೋ ಥರ ಮಾಡಪ್ಪ ದೇವ್ರೆ.
ಅಯ್ಯೋ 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 ಅಯ್ಯೋ, ಮನೆ ಆಳಿ ಏನಂತ ಕೇಳ್ಕೊಂತಿದೀಯ ಭಗವಂತನ ಹತ್ರ?
ಅಯ್ಯೋ ಅತ್ತೆ, ನಿಮ್ಮ ಬಗ್ಗೆನೇ ಕೇಳ್ಕೊಂತಿದ್ದೆ ಅತ್ತೆ ದೇವ್ರ ಹತ್ರ. ನಮ್ಮ ಅತ್ತೆನೇ ಈ ಮನೆಗೆ ಪಿಲ್ಲರು, ನಮ್ಮ ಅತ್ತೆಗೆ ಒಳ್ಳೆ ಆರೋಗ್ಯ ಆಯುಷು ಎಲ್ಲ ಕೊಡಪ್ಪ ಸ್ವಾಮಿ. ನಮ್ಮ ಅತ್ತೆಗೆ ಏನಾದರೂ ಆದ್ರೆ ನಾವು ಹೆಂಗೆ ಜೀವನ ಮಾಡೋದು ಅಂತ ದೇವ್ರ ಹತ್ರ ನಿಮ್ಮ ಬಗ್ಗೆನೇ ಕೇಳ್ಕೊಂತಾ ಇದ್ದೆ ಅತ್ತೆ.
ಇಂಥ ಕುಲ್ ಬುದ್ಧಿ ಇಟ್ಕೊಂಡು ಮನ್ಸಲ್ಲಿ ಇನ್ನೇನ್ ಕೇಳ್ಕೊಂಡ್ರು ಭಗವಂತ ಈಡೇರ್ಸಲ್ಲ ಕಣಿ. ನೀನ್ ಏನೇ ನಂದೆ ಅಂತ ನಾ ಕೇಳಿಸ್ಕೊಂಡಿದ್ದೀನಿ ಕಣಿ ನನ್ ಕಿವಿಯಿಂದವ. ನಿನ್ನ ದೇವ್ರು ಕಣಪ್ಪ ಭಗವಂತ, ನೀನ್ ಯಾವಾಗ ಒಳ್ಳೇದ್ ಮಾಡ್ತೀಯ ಅಂತ ನಂಗೆ ಗೊತ್ತು. ಏನೋ ಹೂವ ಇವ ನನ್ನ ಸೊಸೆ ಜಾಸ್ತಿ ಇಟ್ಬಿಟ್ಟಿದ್ದಾಳೆ ಅಂತ ಹೇಳ್ಬಿಟ್ಟು ಅವಳು ಇವಾಗ ಬೇಡ್ಕೊಂಡಲ್ಲಪ್ಪ ನನ್ನ ಬಗ್ಗೆ, ಅದೇನು ಈಡೇರಿಸ್ಬೇಡ ಕಣಪ್ಪ ಭಗವಂತ.
ಅತ್ತೆ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಅತ್ತೆ, ನಿಮಗೆ ಹಂಗೆಲ್ಲ ಹೇಳ್ಬಾರ್ದಾಗಿತ್ತು ಅತ್ತೆ. ನಾನು ಯಮಧರ್ಮರಾಯನೇ ನನ್ನ ಕನ್ಸಲ್ಲಿ ಬಂದ್ಬಿಟ್ಟು ಏನು ಹೇಳ್ದ ಗೊತ್ತಾ ಅತ್ತೆ ನಿಮ್ಮ ಬಗ್ಗೆ?
ನಿನ್ಗೇನಾತೆ ಅಂಥದ್ದೇನು ಹೇಳಿದ್ರು ಕನ್ಸಲ್ ಬಂದು ನಿನ್ಗೆ?
ನೀನು ಅಂತ ಅತ್ತೆ ಪಡೆಯೋಕ್ಕೆ ಪುಣ್ಯ ಮಾಡಿದೀಯ, ಎಷ್ಟು ಒಳ್ಳೆ ಹೆಂಗಸು ಗೊತ್ತಾ ನಿಮ್ಮ ಅತ್ತೆ. ಅಂತ ಅತ್ತೆ ಸಿಗ್ಬೇಕು ಅಂದ್ರೆ ನೀನು ಏಳೇಳು ಜನ್ಮದಲ್ಲಿ ಪುಣ್ಯ ಮಾಡಿ ಹುಟ್ಟಿರ್ಬೇಕು ಅಂತೆಲ್ಲ ಹೇಳ್ದ ಗೊತ್ತಾ ಅತ್ತೆ ಯಮಧರ್ಮರಾಯ.
ಏನೇ ಸುಖನಾತಿ, ಈಗ್ಲಾರ ಅರ್ಥಾತೇನೆ ನಾನೇನು ಅಂತವ? ಆ ಭಗವಂತನೇ ನಿನ್ ಕನ್ಸಲ್ಲಿ ಬಂದು ಹೇಳಿದಾನಲ್ಲ, ಎಂತ ಅತ್ತೆ ಪಡೆದಿದೀಯ ಅಂತವ. ಈಗ್ಲಾರ ಅರ್ಥ ಮಾಡ್ಕೊಳ್ಳಿ ಸುಖನಾತಿ. ಇನ್ನ ಏನ್ ಹೇಳಿದ್ರು ನಿನ್ ಕನ್ಸಲ್ಲಿ ಬಂದು?
ಅಂತ ಒಳ್ಳೆ ಅತ್ತೆ ಜೊತೆ ಬದುಕೋ ಯೋಗ್ಯತೆ ನಿಂಗಿಲ್ಲ, ಕಳ್ಸ್ಬಿಡು, ನಾನು ಕರ್ಕೊಂಡು ಹೋಗ್ತೀನಿ ಅಂದ್ರು ಅತ್ತೆ. ನಾನು ಸರಿ ಅಂತ ಬಂದ್ಬಿಟ್ಟೆ.
ಆ ಏನ್ ಮಾಡ್ತಾರೆ? ಬಾರೇ ಇಲ್ಲಿ. ಅಯ್ಯೋ ಅಯ್ಯೋ ಅಯ್ಯೋ, ಎಷ್ಟೊಂದು ಮಲ್ಲಿಗೆ ಹೂವು ಇತ್ತು ನೋಡುವೆ ನೋಡ್ರಿ, ಒಂದರ ಮಲ್ಲಿಗೆ ಹೂವು ಬಿಟ್ಟಿದಾರ ಅಂತವ. ಆ ಕೈ ಸೇದುವಾಗ ಏನ್ ಬಂದೈತೆ ಅವರಿಗೆ? ಮೂರ್ ಮಳ ಮಲ್ಲಿಗೆ ಹೂವು ಆಗೋದು. ಕನಕಾಂಬ್ರ ನೋಡ್ರಿ, ಗಿಡ ತುಂಬಾ ಕನಕಾಂಬ್ರ ಇತ್ತು. ಹಸಿಕೆರೆ ಸಂತೆ ಮುಗಿಸ್ಕೊಂಡ್ ಬಂದು ಕಿತ್ಕೊಳ್ಳೋಣ ಅಂತ ಬಿಟ್ಟು ಬಿಟ್ಬಿಟ್ಟು ನಾನು ಹೋದೆ, ಬಸ್ ಹೋಗ್ಬಿಡ್ತಲ್ಲ ಅಂತ. ಅಲ್ಲಿಂದ ಬರೋ ಹೊತ್ತಿ ನೋಡ್ರಿ, ಗಿಡದಲ್ಲಿ ಹೂವ ಇಲ್ಲ. ಏ ತ್ರಿಷಾ,
ಏನ್ ಮಮ್ಮಿ?
ಯಾರ ಗಿಡ ಹೂವು ಕಿತ್ಕೊಂಡು ಹೋಗಿರೋದು?
ಇಲ್ಲ ಮಮ್ಮಿ, ನಾನು ಬೆಳಗ್ಗೆ ನೋಡಿದಾಗ ತುಂಬಾ ಇದ್ವು.
ಹಾ,
ನಾನು ಹೋಮ್ ವರ್ಕ್ ಮಾಡೋಣ ಅಂತ ಒಳಗಡೆ ಹೋದೆ ಮಮ್ಮಿ ಅಷ್ಟೇ.
ನೋಡ್ಕೊಂತ ಇರ್ಬೇಕು ತಾನೆ, ಇಲ್ಲಿ ಗೊತ್ತು ತಾನೆ ಕಳ್ಳರು ಜಾಸ್ತಿ ಇದಾರೆ ಅಂತವ. ಹೋಮ್ವರ್ಕ್ ಮಾಡ್ಕೊಂಡ್ ಒಳಗಡೆನೆ ಕುತ್ಕೊಂಡ್ಬಿಟ್ರೆ ಅಲ್ಲ ಕಣ್ರಿ, ಗೊಬ್ಬರ ಹಾಕಿ ಬೆಳ್ಸೋರ್ ನಾವು, ಆ ನೀರು ಏರ್ ನಾವು, ದನ ಕರ ಎಲ್ ಕಡಿತಾವ ಇಡವ ಅಂತ ನೋಡ್ಕೊಳೋರ್ ನಾವು. ಏನು ಮಾಡ್ದಲೆ ಬಂದು ಹೂವ ಕಿತ್ಕೊಂಡ್ ಹೋಗಿ ಮುಡ್ಕೊಂಡ್ ಅಳ್ಳಾಡ್ಸೋರ್ ಇವ್ರು. ಇನ್ನೊಂದ್ಸಲ ಬರ್ಲಿ ನಮ್ಮ ಮನೆ ಹತ್ರ, ಆಚಾರ ಬಿಡ್ತೀನಿ ಅವ್ರಿಗೆ. ನೋಡ್ರಿ, ನಾನು ದೇವ್ರ ಗಿಡಕ್ಕೆ ಹೂವ ಇದೆ ಅಂತ ಬಿಟ್ಟು ಇದನ್ನ ಹಂಗೆ ಬಿಟ್ಟೋಗಿ ನೋಡ್ರಿ, ಯಾವ್ದೋ ಒಂದೊಂದ್ ಬಿಟ್ಟೋಗಿದ್ದಾರೆ ಮಧ್ಯದಲ್ಲಿ. ಇವನು ಕಿತ್ಕೊಂಡೋಗಿದ್ದಾರೆ ದಾಸವಾಳ ಹೂವನ. ಎಂತ ಜನ ಇದ್ದಾರೆ ಇಲ್ಲಿ ಗೊತ್ತಾ? ಅಂತಿಂತ ಜನ ಇಲ್ಲ. ಗೊತ್ತು ನನಗೆ, ಅವಳು ಕಿತ್ಕೊಂಡು ಹೋಗಿದ್ದಾಳೆ ಅಂತ ಚೆನ್ನಾಗ್ ಗೊತ್ತು ನನಗೆ. ಇನ್ನೊಂದ್ಸಲ ಈ ಕಡೆ ತಲೆ ಹಾಕ್ಲಿ, ಹಾ ಗೊತ್ತಾಯ್ತಾ? ಬಂದ್ ನೋಡಿ ಕಡೆಗೆ.